nanjangud ತಾಲೂಕು ಹುಲ್ಲಳ್ಳಿ ಹೋಬಳಿಯ ಕಗ್ಲೂರು ಗ್ರಾಮದಲ್ಲಿ ಶನಿಮಹಾತ್ಮ ದೇವಸ್ಥಾನ ಪೂಜೆನ ರಾಜು ಸಣ್ಣ ಪೆತ್ತೇಗೌಡರು ಕಳೆದ 40 ವರ್ಷಗಳಿಂದ ಪೂಜೆ ಮಾಡ್ಕೊಂಡು ಬಂದಿರ್ತಾರೆ. ಆ ಊರಿನಲ್ಲಿ ಕೆಲವರು ಮೇ 2024ರಲ್ಲಿ ವೈಯಕ್ತಿಕವಾಗಿ ಆ ದೇವಸ್ಥಾನನ ಏಕಾಏಕಿ ಬಾಗಿಲು ಮುಚ್ಚಿರ್ತಾರೆ. ನಂತರದಲ್ಲಿ ಆ ದೇವಸ್ಥಾನ ಇದುವರೆಗೂ ತೆರೆದಿರೋದಿಲ್ಲ. ಆ ಸಂದರ್ಭದಲ್ಲಿ ಎಲ್ಲ ಭಕ್ತಾದಿಗಳು ತಮ್ಮ ಕೋರಿಕೆಯನ್ನು ಈಡೇರಿಸಿಕೊಳ್ಳಲು ಬರ್ತಿದ್ದು, ಬಾಗಿಲು ಮುಚ್ಚಿರೋದು ನೋಡಿ ವಾಪಸ್ ಹೋಗ್ತಿದ್ದು. ನಮ್ಮ ಗಮನಕ್ಕೆ ರಾಜು ಎತ್ತೇಗೌಡರು ದೂರು ನೀಡಿರ್ತಾರೆ. ಆ ದೂರು ನೀಡಿದ ಸಂದರ್ಭದಲ್ಲಿ ನಾವು ಅದನ್ನು ಭೌತಿಕವಾಗಿ ಸ್ಥಳಕ್ಕೆ ಹೋಗಿ ಪರಿಶೀಲನೆ ಮಾಡಿದಾಗ ಅಲ್ಲಿ ಬಾಗಿಲಾಕಿರೋದು ಕಂಡು ಬಂದಿರ್ತದೆ. ನಂತರದಲ್ಲಿ ಅದು ಒಂದು ದೇವಸ್ಥಾನ ಒಂದು 4 ಕುಂಟೆ ಜಾಗದಲ್ಲಿ ಚಿಕ್ಕ ಗುಡಿ ಅಲ್ಲದೆ ಅಲ್ಲಿ ಹಳೆ ಕಾಲದ ದೈವತ್ವ ಇರುವಂಥ ಎಲ್ಲ ಸನ್ನಿವೇಶಗಳಲ್ಲಿದ್ದು ದೇವರ ಸನ್ನಿಧಿಯಲ್ಲಿ ಪೂಜೆ ಮಾಡುವಂಥ ಭಕ್ತಾದಿಗಳನ್ನ ಇವತ್ತು ಅಲ್ಲಿ ಪೂಜೆ ಮಾಡಿದಂಗೆ ಅಲ್ಲಿ ಸ್ಥಳೀಕರು ಕೆಲವರು ಮಾಡಿರೋದು ನಿಜಕ್ಕೂ ಇದು ಹಿಂದೂ ಧಾರ್ಮಿಕ ಭಾವನೆಗೆ ಧಕ್ಕೆ ತರುವಂಥದ್ದು. ಈ ವಿಷಯವಾಗಿ ನಾನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಮಾನ್ಯ ಪೊಲೀಸ್ ಆಯುಕ್ತರಿಗೆ ಹಾಗೂ nanjangud ತಹಸೀಲ್ದಾರರಿಗೆ, Nanjangud police station sub inspector ಎಲ್ರಿಗೂ ದೂರು ನೀಡಿದ್ದೀನಿ. ಇದುವರೆಗೂ ತಹಸೀಲ್ದಾರರು ಇದ್ರ ಬಗ್ಗೆ ಯಾವುದೇ ಕ್ರಮ ತಗೊಳ್ದ್ರಿಂದ ತತ್ಕ್ಷಣದಲ್ಲೇ ನಾವು ನಂಜನಗೂಡಿಂದ ದೇವಸ್ಥಾನದವರೆಗೂ ಹಿಂದೂ ಧಾರ್ಮಿಕ ದೇವಸ್ಥಾನದ ಬಾಗಿಲು ಮುಚ್ಚಿರೋದು ಅಕ್ರಮ ಎಂದು ಇದ್ರ ಬಗ್ಗೆ ಸೂಕ್ತ ತನಿಖೆ ಆಗೋಕ್ಕೆ ನಾವು ಅಲ್ಲಿಂದ ಜಾಥಾ ಹೊರಡ್ತೀವಿ. ಜೊತೆಗೆ ಇದನ್ನು ಅವರು ಗಮನ ಹರಿಸಿ ಅದನ್ನು ಬಗೆಹರಿಸಿದ್ರೆ ನಮ್ಮದು ಯಾವುದೇ ಇದ್ರ ರೀತಿ ತಕರಾರು ಇರುವುದಿಲ್ಲ. ನಮಗೆ ದೇವಸ್ಥಾನ ಓಪನ್ ಆಗಬೇಕು, ಭಕ್ತಾದಿಗಳಿಗೆ ಅಲ್ಲಿ ಪೂಜೆ ಮಾಡಿಸಲು ನಮಗೆ ಅವಕಾಶ ಆಗಬೇಕು. ಇಷ್ಟೇ ನನ್ನ ಕೋರಿಕೆ ಸರ್. ಅಲ್ಲಿ ಏನಾಗಿದೆ, 30 ವರ್ಷದಿಂದ ಇಲ್ಲದೆ ಇರುವಂಥ ಸಮಸ್ಯೆ ಏನಾಗಿದೆ, ಅಲ್ಲಿ ಒಂದು ಕುರುಬಗೌಡ ಸಮುದಾಯಕ್ಕೆ ಸೇರಿದ ಒಂದು 4-5 ಕುಟುಂಬ ಇದ್ದಾರೆ. ಆ ಅರ್ಚಕರು ಅಲ್ಲಿ ಪೂಜೆ ಮಾಡ್ತಾ ಇದ್ದಾರೆ. ಅದು ಅವರು ವೈಯಕ್ತಿಕ ತಗೊಂಡು ಇಬ್ಬರ ಮೇಲೆ FIR ಆಗಿದೆ, ಅವ್ರ ಮೇಲೆ ಆಗಿದೆ, ಇವ್ರ ಮೇಲೆ ಆಗಿದೆ, ಗಲಾಟೆ ಆಗಿದೆ. ಇದನ್ನು ದೇವಸ್ಥಾನಕ್ಕೆ ತರಬಾರ್ದಾಯ್ತು. ಇವರು ಇದನ್ನು ಅವ್ರವ್ರ ವೈಯಕ್ತಿಕ ಏನೇ ಇದ್ರು ಬಿಟ್ಬಿಟ್ಟು ದೇವಸ್ಥಾನ ಪೂಜೆ ಮಾಡೋಕ್ಕೆ ಅವಕಾಶ ಕೊಡಬೇಕಾಯ್ತು ಭಕ್ತಾದಿಗಳಿಗೆ. ಜೊತೆಗೆ ಏನಾಗಿದೆ ಅಲ್ಲಿ, ನಾನು ಹಿಂದೆ ಇನ್ಸ್ಪೆಕ್ಟರ್ ಮನವಿ ಮಾಡಿದಾಗ ಸರಿ ಮಾಡ್ತೀವಿ ಅಂತಾರೆ. ಈಗ ಅವ್ರು ಏನು ಹೇಳ್ತಾರೆ, ತಹಸೀಲ್ದಾರ್ ಆರ್ಡರ್ ಮಾಡಿದ್ರೆ ನಾ ಬಂದು ಸೆಕ್ಯೂರಿಟಿ ಕೊಡ್ತೀನಿ ಸರ್, ದೇವಸ್ಥಾನ ತೆಗೆಸ್ತೀನಿ ಅಂತ ಹೇಳ್ತಾರೆ. ತಹಸೀಲ್ದಾರ್ ಮಾಡಿದ್ರೆ ಸರ್ವೆ ಮಾಡ್ತಾ ಇದೀವಿ ಅಂತ ಹೇಳ್ತಾರೆ. ಆಲ್ರೆಡಿ ಅವರು ದೇವಸ್ಥಾನದ ಜಾಗನ ಸರ್ವೆ ಮಾಡಿ ನಮ್ಗೆ ಹಾಕೊಡಿ ಅಂತ ಎಲ್ಲ ರೀತಿ ರಿಪೋರ್ಟ್ ಆಗಿ VN report ಮಾಡೋರು. ಏನಂತ ರಿಪೋರ್ಟ್ ಮಾಡೋರು ಅಂದರೆ, ಈ ಜಾಗ ದೇವಸ್ಥಾನ ಇದೆ ಈ ಜಾಗದಲ್ಲಿ ಅಂತೆಲ್ಲ ದಾಖಲೆಗಳಿದ್ರು, ಪೂರಕ ದಾಖಲೆಗಳಿದ್ರು ಆ ದೇವಸ್ಥಾನ ತೆಗಿಕೆ ಯಾರೂ ಸ್ವಇಚ್ಛೆಯಿಂದ ಮುಂದೆ ಬರ್ತಾ ಇಲ್ಲ. ಹಾಗಾಗಿ ನಾವು ಸಮಾಜ ರಕ್ಷಣಾ ಸೇನೆಯಿಂದ ಮತ್ತು social digital media state president Suryavardhan, ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿ ನವೀನ್ ಗೌಡರು, ಇನ್ನು ಹಲವಾರು ಸಂಘಟನೆಗಳು ಈಗಾಗಲೇ ಹೋಗಿ ಮನವಿ ಸಲ್ಲಿಸಿದ್ದೀವಿ. ಆ ಮನವಿಯನ್ನು ಪರಿಗಣಿಸಿದ ಸಂದರ್ಭದಲ್ಲಿ ನಾವು ಈ ಕೆಲವೇ ದಿನಗಳಲ್ಲಿ ಇದ್ರ ಬಗ್ಗೆ ಉಗ್ರವಾದ ಹೋರಾಟ ಮಾಡಿ ಆ ದೇವಸ್ಥಾನ ತೆಗಿಕೆ ಏನು ಮಾಡಬೇಕು ಅಷ್ಟು ಕಾರ್ಯಗಳನ್ನ ಮಾಡ್ತೀವಿ. ಗೊತ್ತಾದರೆ 30 ವರ್ಷದಿಂದ ಮಾಡ್ತಾರೆ, ಅವರೇ ಎಲ್ಲ ಖರ್ಚು ವೆಚ್ಚಗಳು ನೋಡ್ಕೋತಾವ್ರೆ ಸರ್. ಅಲ್ಲಿ ಶನಿಮಹಾತ್ಮನ ದೇವಸ್ಥಾನದಿಂದ ಶನಿವಾರದಂತೂ ಎಲ್ಲ ಭಕ್ತಾದಿಗಳು ಬಂದು ಪೂಜಾ ಕೈಂಕರ್ಯಗಳು ತಗೊಳ್ತಾರೆ. ಅವ್ರು
ಯಾವ್ಯಾವ ಕಡೆಯಿಂದ?
ಸುತ್ತಮುತ್ತ ಅದು ಈ ಆ್ಯಕ್ಚುಲಿ ಆ ಶನಿಮಾತ್ಮ ದೇವಸ್ಥಾನನೇ ಫೇಮಸ್ ಆಗಿರೋದೇ ಶನಿವಾರದೊಂದು. ಆ ಶನಿವಾರದೊಂದು ಸುತ್ತ ತಾಲೂಕಲ್ಲ, ಈ ರಾಜ್ಯದಲ್ಲಿ ಕೆಲವು ಮೂಲೆಗಳಿಂದಲೂ ಬರ್ತಿದ್ದಾರೆ ಅಂತ ಅರ್ಚಕರೇ ನೇರವಾಗಿ ಹೇಳಿದ್ದಾರೆ. ನನ್ನೆದುರಿಗೆ 4-5 ಜನ ಫೋನ್ ಮಾಡಿ ಯಾವಾಗ ತೆಗಿತೀರ ದೇವಸ್ಥಾನ, ನಿಮ್ಮ ಪ್ರಾಬ್ಲಮ್ ಕ್ಲಿಯರ್ ಆಯ್ತಾ ಅಂತ ಕೇಳ್ತಾ ಇದ್ದಾರೆ. ಅವರು ಆನ್ಸರ್ ಮಾಡೋಕೆ ಆಗ್ತಾ ಇಲ್ಲ. ಅರ್ಚಕರಿಗೆ ಧೈರ್ಯ ಇಲ್ಲ. ಯಾಕೆ ಈ ಕಾನೂನು ಹೋರಾಟದಲ್ಲಿ ಈ ರೀತಿ ಮನವಿ ಮಾಡಿ ಎಲ್ಲ ಮಾಡಿ ಸಾಕಾಗ್ಬಿಟ್ಟಿದೆ ಅವ್ರಿಗೆ. ಅವರು ಮನೆಯಲ್ಲೇ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತಿದ್ದಾರೆ.
ಕೇಸ್ ಆಗಿದೆಯಾ?
ಕೇಸ್ ಅಂದರೆ ಇವರು ಹೊಡೆದಾಟ ಆಡ್ಕೊಂಡಿದ್ದಾರೆ. ಆದರೆ ದೇವಸ್ಥಾನನ ತರಬಾರ್ದಾಯ್ತು. ಇವರು ವೈಯಕ್ತಿಕವಾಗಿ ಏನೇನಾಗಿದೆ ಅದನ್ನು ಸ್ಟೇಷನ್ ಮುಕ್ತಾಯ ಆಗಬೇಕಾಯ್ತು. ಅವ್ರ ಮೇಲೆ FIR ಆಗಿದೆ. ಈಗೇನು ಬಾಗಿಲು ಮುಚ್ಚಾರಲ್ಲ ಅವ್ರ ಮೇಲೆ FIR ಆಗಿದೆ. ಅದಾದಮೇಲೆ ಇವ್ರೇನೋ ಮನೆ ಹೊಡಿಕ್ ಹೋದ್ರೆ ಇವ್ರ ಮೇಲೆ FIR ಆಗಿದೆ. ಆ ಜೊತೆಗೆ ಏನಾಗಿದೆ ಅದು ಈಗ ಪೊಲೀಸ್ನವರು ಸಮ್ಮುಖದಲ್ಲಿ ಬಗೆಹರಿಬೇಕಾಯ್ತು, ತಹಶೀಲ್ದಾರ್ ಸಮ್ಮುಖದಲ್ಲಿ ಬಗೆಹರಿಬೇಕಾಯ್ತು. ಇದುವರೆಗೂ ಯಾರೂ ತೀರ್ಮಾನ ತಗೋತಾ ಇಲ್ಲ. ಅದಕ್ಕೆ ನಾವು ಸಮಾಜ ರಕ್ಷಣಾ ಸೇನೆಯಿಂದ ನಾವು ಪಣ ತೊಟ್ಟಿದ್ದೇವೆ. ಆ ದೇವಸ್ಥಾನದ ಬಾಗಿಲನ್ನ ಅತಿ ಶೀಘ್ರದಲ್ಲಿ ತೆರೀಲಿಲ್ಲ ಅಂದರೆ ಮುಂದೆ ಆಗು ಹೋಗುವ ಅನಾಹುತಗಳಿಗೆ ಮತ್ತು ಧಾರ್ಮಿಕ ಭಾವನೆಗೆ ಧಕ್ಕೆ ತಂದರೆ ಅದಕ್ಕೆ ತಹಸೀಲ್ದಾರೇ ನೇರವಣೆ.